Hello guys, welcome back. So ಇದು ಪಾರ್ಟ್ 2 ಇನ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೆ gruhapravehsaದ ವ್ಲಾಗ್. ಸೊ ಮೀನ್ ವೈಲ್ ನಾನು ರೆಡಿ ಆಗ್ತಿದ್ದಂಗೆ ಇಲ್ಲೆಲ್ಲ ಪೂಜೆ ಮಾಡ್ತಿದ್ರು. I think around 2:30 ಆ ರೀತಿ ಟೈಮು. ಸೊ ಆ ಟೈಮಲ್ಲಿ ಪೂಜಾರಿ ಬಂದು ಪೂಜಾರಿ ಎಲ್ಲ ಅರೇಂಜ್ ಮಾಡ್ತಿದ್ರು. ಆ್ಯಂಡ್ ಹೇಮಂತ್ ಅವ್ರು ಕೂಡ ಅವರಿಗೆ ಹೆಲ್ಪ್ ಮಾಡ್ತಿದ್ರು, because Hemant ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರೋದ್ರಿಂದ ಸೊ ಅವರು ಕೂಡ ಹೆಲ್ಪ್ ಮಾಡ್ತಿದ್ರು. ಎಲ್ಲ ನೀಟಾಗಿ ಅರೇಂಜ್ ಮಾಡಿದ್ರು. ಅರೇಂಜ್ ಮಾಡಾದಮೇಲೆ ಫಸ್ಟ್ ಬಂದುಬಿಟ್ಟು, if I'm not wrong, ನವಗ್ರಹ ಪೂಜೆ ಅಂತ ಮಾಡ್ತೇವೆ. ಸೊ ಅದೇ ಮೊದಲನೇ ಪೂಜೆ ಮಾಡೋದು. ಸೊ ರಂಗೋಲಿ ಎಲ್ಲ ಹಾಕಿದ್ರು, ತುಂಬ ಬ್ಯೂಟಿಫುಲ್ಲಾಗಿ ರಂಗೋಲಿ ಹಾಕಿದ್ರು. ಚಿಕ್ಕಮ್ಮ ರಂಗೋಲಿ ಹಾಕಿದ್ದು. ಅಕ್ಕ ಅಕ್ಕ ಹೇಳಿ ನನ್ನ ವ್ಲಾಗ್ ಚೆಂಡು ಹೇಳು. ನಮ್ಮ ತಾತ ಫುಲ್ ಮಿಂಚ್ತಾರೆ ಗೈಸ್. ತಾತ ಹೇಳು hi. All set and ready. This my first outfit. Pujari full ready ಆಗಿಬಿಟ್ಟು ಫುಲ್ ಮಿಂಚ್ತಾರೆ. I mean, usually gruhapravehsaದ ದಿವಸ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಗಣೇಶ ಹೋಮ, ನವಗ್ರಹ ಪೂಜೆ ಎಲ್ಲನೂ ಮಾಡಿಸ್ತಾರೆ. ಸೊ ನಾವು ಕೂಡ ಅಷ್ಟೇ ಪ್ರತಿಯೊಂದು ಪೂಜೆನೂ ಮಾಡಿಸಿದ್ವಿ. ಸೊ ಮೊದಲನೇದಾಗಿ ನವಗ್ರಹ ಪೂಜೆಯಿಂದ ಸ್ಟಾರ್ಟ್ ಆಯಿತು. ಸೊ ಎಲ್ಲ ಪೂಜೆಗೆ ಅಜ್ಜಿ ತಾತ ಕೂತಿದ್ರು. ಸೊ ನಮ್ಮ ಮನೆ ದೊಡ್ಡವರು ಅಂತ ಹೇಳಿ ನಾವು ಅಜ್ಜಿ ತಾತನ ಕೂರಿಸಿದ್ವಿ. ನಿಜ ನನಗೆ ಇನ್ನೂ ನಂಬೋದಕ್ಕೆ ಆಗ್ತಾ ಇರಲಿಲ್ಲ ದ್ಯಾಟ್ ನಾವು ನಮ್ಮ ಮನೆ gruhapravehsaನ ಮಾಡ್ತಾಯಿದ್ದೀವಿ, ಫೈನಲಿ ನಮ್ಮದೇ ಆದಂಥ ಮನೇನ ಕಟ್ಟಿದ್ದೀವಿ ಅಂತ. ಲೈಕ್ ಲಿಟ್ರಲಿ ನೆನೆಸ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. But yeah, it felt so good, it felt very very beautiful ಅಂತ ಹೇಳ್ಬೋದು. ಸೊ ನವಗ್ರಹ ಪೂಜೆ ಎಲ್ಲ ಅದಾದಮೇಲೆ gruhapravehsa ಟೈಮ್ ಬರುತ್ತೆ. So I was super excited for this only. ನಂಗೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೆ. ದೋ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ 24 ಗಂಟೆ ನಿದ್ದೆ ಮಾಡ್ದಿರಂಗೆ ಇಷ್ಟು ಆ್ಯಕ್ಟಿವ್ ಆಗಿರೋದು. ಸೊ ಎಸ್, ಇದನ್ನ ನೋಡಿ ಎಂಜಾಯ್ ಮಾಡಿ.
ತಲ್ಲಿ ಬಲದ ಕಾಲಲ್ಲಿ ತಲ್ಲಿ ತಲ್ಲಿ ಹಂಗೆ ತಲ್ಲಿ ಹಂಗೆ ಅರೆ ಬನ್ನಿ.
ರೊನಾಲ್ಡೋ.
ದೀಪ ಹರಬಾರದು, ದೀಪ ಕೈಯಲ್ಲಿ ಬತ್ತಿ ಹಿಡ್ಕೊಳ್ಳಿ, ಬನ್ನಿ ಫೋಟೋ ಹಿಡ್ಕೊಂಡು ಬನ್ನಿ. ಸುಮುಹೂರ್ತ, ನೀನು ಒಳಗೆ ಬಂದು ಫೋಟೋ ತಗೊಳ್ಬೇಕು. ಸುಮುಹೂರ್ತ ನೀವು ಒಳಗೆ ಇಟ್ಬಿಟ್ಟು ಹಾ ಇಡಿ. ಚೈವ ಗೋದಾವರಿ ಸರಸ್ವತಿ.
ಸೊ ಕರೆಕ್ಟಾಗಿ gruhapravehsa ಟೈಮಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ರು. ಸೊ ಅವರೆಲ್ಲ ಜಾಯ್ನ್ ಆಗಿದ್ದು ಇನ್ನೂ ಖುಷಿ ಆಯಿತು.
ಮಾಡ್ಲಾ?
ಆಫ್ ಮಾಡು.
ಆಫ್ ಮಾಡು, ಆಫ್ ಮಾಡು. ಆಲುಕ್ತು ಗೈಸ್ ಫೈನಲಿ.
ತನ್ನೋ ಸರಸ್ವತಿ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಋಗ್ವೇದದಾತನಃ ಮಹೇರಣಾಯ ಚಕ್ರ. ಪ್ರಾರ್ಥನೆ ಮಾಡಿಕೊಂಡ್ರೆ ನಾವು ಮಾಡುವ ಕೆಲಸಗಳಿಗೆಲ್ಲ ಮನಸ್ಸು ಕೊಡುವುದು ಯಾರು ಅಂದ್ರೆ ಚಂದ್ರ ಅಂತ. ಓಂ ಆಪ್ಯಾಯ ಪ್ರಥಮೇತು ದೇವಿ ವಿಶ್ವದಸ್ವರ್ಷ್ಟೋ ಭವಾವಾಜತ್ತ ಸಂಗತೆ ಚಂದ್ರಂ ಶ್ವೇತವರ್ಣಂ ಶ್ವೇತಗಂಧಂ ಶ್ವೇತಮಾಲ್ಯಾಂಬರಧರಂ ಶ್ವೇತಗಂಧಾನುಲೇಪನಂ ಶ್ವೇತಾಶ್ಚಧ್ವಜ ಪತಾಕಶೋಭಿತಂ ದಿವ್ಯ.
ಸೊ ನವಗ್ರಹ ಪೂಜೆ ಆದಮೇಲೆ, ಆಲುಕ ಆದಮೇಲೆ ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದು ಬಂದು ಗಣೇಶ ಹೋಮ. ನಾನು ಬ್ಯುಸಿ ಇದ್ದಿದ್ದ ಕಾರಣದಿಂದ ಕಿಶೋರ್, ಅಂದರೆ ನನ್ನ ತಮ್ಮ ಫ್ರೆಂಡೇ, ಇದನ್ನೆಲ್ಲ ಅವನು ಫಿಲ್ಮ್ ಮಾಡಿದ್ದು. ಸೊ ಅವನಿಲ್ದೆ ಹೋಗಿದ್ದರೆ ಇದನ್ನೆಲ್ಲ ಡಾಕ್ಯುಮೆಂಟ್ ಮಾಡೋದಕ್ಕೆ ನಿಜ ಕಷ್ಟ ಆಗ್ತಿತ್ತು. So super grateful for him. ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ನೆಲ್ಲ ತೆಗ್ದಿದ್ದಾನೆ ಅವನು. ಎಲ್ಲ ಪ್ರಾಪರಾಗಿ ನಾನು ಹೆಂಗೆ ಹೇಳಿದೆ ಪಾಪ ಹಂಗೆ ತೆಗ್ದಿದ್ದಾನೆ. So thank you Kishore. Final tea ಕುಡಿತೀನಿ. ಏನದು? ಯಪ್ಪ ದೇವ್ರೇ, ಇವ್ರು ಸಕ್ಕರೆ ಕುಡಿತಾರೆ ಕುಡಿತಾರೆ, ಎಷ್ಟು ಸಕ್ಕರೆ ಕುಡಿತಾರೆ ಅಂದರೆ ಆ ಸಕ್ಕರೆ ಕುಡಿತಾರೆ. ಸೊ ಈಗ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಆಗ್ತಿದೆ. ಅಲ್ಲಿ ಹೋಮ ನಡೀತಿದೆ. ಕಣ್ ಬಿಡೋದಕ್ಕಾಗ್ತಿಲ್ಲ ಗೈಸ್, ಲಿಟ್ರಲಿ ಬಿಡೋದಕ್ಕಾಗ್ತಿಲ್ಲ ಹೋಮನಲ್ಲಿ. ಸೊ ಬ್ರೇಕ್ಫಾಸ್ಟಿಗೆ ಏನು ಮಾಡ್ತಾರೆ? ಚೌ ಚೌ ಬಾತ್ ಮಾಡ್ತಿದ್ದಾರೆ. ಸೊ ಇದಾದಮೇಲೆ ಸತ್ಯನಾರಾಯಣ ಪೂಜೆ ಇದೆ. ಆ್ಯಂಡ್ ಎಲ್ಲ ನಾನೇ ನೋಡ್ತಿದ್ದಾರೆ. ಸೊ ನನಗೆ ನಾಚಿಕೆ ಆಗ್ತದೆ. ಬಾಯ್.
ಶಬಾಷ್.
ಚಿಯರ್ಸ್.
ರತ್ನದ್ವಾರಾಂಬರಾನಂತ್ಯಾಂ
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.
ಹೊಸ ಹೆಲ್ಪರ್ ಗೈಸ್.
ಕಿಚನ್ಗೆ ಹೊಸ ಸ್ಟೆಪ್ಪು.
ಇಲ್ಲಿ ನೋಡಿ ಗೈಸ್, ಫಾರ್ಮಲ್ ಫಾರ್ಮಲ್ ಏನೇ ಫಾರ್ಮಲ್ ಬಾಯಾ, ಫಾರ್ಮಲ್ ಬಾಯ್ ಅಂತ ಗೈಸ್ ಇವನ ಹೆಸರು. ಇನ್ನು ಮುಂದೆ ಅಕ್ಕ ಎಲ್ರಿಗೂ ಕಳಿಸಿದ ಹಾಳಾಗ್ತಾರೆ. ಅಕ್ಕ ಗ್ಯಾಸ್ ಆಫ್ ಮಾಡಿ ಅಕ್ಕ ಮೊದಲು. ಕಾಫಿ ತಗೊಂಡು
ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿಯೋಣ.
ಬನ್ನಿ ಗೈಸ್, ಕಾಫಿ ಕುಡಿಯೋಣ. ಹೆಂಗೆ ಹೆಂಗೆ ನೋಡಿ ಗೈಸ್. ಫೈನಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಬಂದ್ಬಿಟ್ಟು ತುಂಬಾ ಪವರ್ಫುಲ್ ಆ್ಯಂಡ್ ಎಲ್ಲರೂ Housewarming function gruhapravehsa ಟೈಮಲ್ಲಿ ಮಾಡುವಂಥ ಪೂಜೆ. ಸೊ ಈ ಪೂಜೆನ ಸಲ್ಲಿಸೋದ್ರಿಂದ ಲಾರ್ಡ್ ವಿಷ್ಣುಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋ ಥರ ಇರುತ್ತೆ. ನಮಗೆ ಮನೆ ಕಟ್ಟೋದಕ್ಕೆ ಶಕ್ತಿ ಕೊಟ್ಟೋದಕ್ಕೆ, ಈ ಒಂದು ಆಪರ್ಚುನಿಟಿ ಕೊಟ್ಟೋದಕ್ಕೋಸ್ಕರ ಈ ಪೂಜೆನ ಮಾಡ್ತೇವೆ.
ದೀಪ್ತೇ ಜ್ವಾಲಾಲಿತಾಯ ಸರ್ವದೀಕ್ಷೋಭಣಕರಃ ಹುಂ ಪಟ್ ಪಟ್ ಓಂ ನಮೋ ವಿಷ್ಣವೇ ಪರಬ್ರಹ್ಮಣೇ ಪರಂಜ್ಯೋತಿಷೇ ನಮಃ. ಯಾರಾದ್ರೂ ಒಬ್ಬಳು ಈ ಬೆರಳಲ್ಲಿ ದೀರ್ಘಾಯುಷ್ಯೈಶ್ವರಾಭಿವೃದ್ಧಿರಸ್ತು, ಉತ್ತರೋತ್ತರ ಶ್ರೇಯೋಭಿವೃದ್ಧಿರಸ್ತು. ಶ್ರೀ
ಹಾಯ್ ಹೇಳಿ, ಹೆಂಗಿದೆ ಮನೆ? ಇನ್ನೂ ಫುಲ್ಲಾಗಿ ನೋಡಿಲ್ಲ ಅಲ್ಲ? Nice. I am out of this box ಅಂತ.
ನಿಜ ತುಂಬ ಚೆನ್ನಾಗಿದೆ, ನನಗೆ ಮಸ್ತಾಗಿ ಇಷ್ಟ ಆಗಿದೆ.
Thank you. ಇಷ್ಟ ಆಯ್ತಾ? ಏನು ಇಷ್ಟ ಆಯಿತು?
ನನಗೆ ಪೇಂಟ್ ಕಲರ್ ಆಚೆ ಕಡೆ.
Thank you. ಓ ಹಂಗೆ.
ತಗೊಳ್ಳಿ ಪ್ರಸಾದ.
This is my room ಅಲ್ಲ, ನನಗೂ ಅಷ್ಟೇ. ಇಲ್ಲಿ ಇನ್ನೂ ಪ್ಯಾನಲ್ಸ್ ಎಲ್ಲ ಬರುತ್ತೆ, ಬ್ಯಾಕ್ ಡ್ರಾಪ್ ಡೆಕೋರೇಷನ್ಸು. ಚೆನ್ನಾಗಿದೆ ಆಂಟಿ, thank you. Tour ಮಾಡ್ಬೇಕಂತೆ, ಹೋಮ್ ಟೂರ್ ಮಾಡ್ತೀನಿ ಬಾರೋ. ಇಲ್ಲಿ ನೋಡು, ಕಿಚನು ಕಿಚನು ಹೆಂಗಿದೆ?
ಕೆಲಸ ಮಾಡ್ಬೇಕಾದ್ರೆ ನಾನೇ ಇದ್ದೆ ಬಿಡ.
2, 3, ಗೋ. ಯೇ! ಶೋಭಾ ನಿಲಯ ಅನ್ನೋದು it's not just a name, it's an emotion, it's a love, it's a dedication. ಅದ್ರ ಜೊತೆಗೆ ಎಷ್ಟೊಂದು ಕಷ್ಟ, ನೋವು, ಹ್ಯಾಪಿನೆಸ್ ಪ್ರತಿಯೊಂದು ಈ ಮನೆಯಲ್ಲಿ ತುಂಬಿಕೊಂಡಿದೆ. ಅದಕ್ಕೆ ಮೇನ್ ಪಿಲ್ಲರ್ ಆಗಿದ್ದು ನಮ್ಮಮ್ಮ. ಸೊ ನಾವು ಸ್ಟಾರ್ಟಿಂಗಲ್ಲಿ ಶೋಭಾ ನಿಲಯ ಅಂತ ಇಕ್ತೀವಿ ಅಂದಾಗ she was like ಬೇಡವೇ ಬೇಡ ಅಂತ. ಬಟ್ ಆಬ್ವಿಯಸ್ಲಿ ನನಗೆ ನನ್ನ ತಮ್ಮನಿಗೆ ಮನ್ಸು ಕೇಳಿಲ್ಲ, because she completely deserve this. So ಅವ್ರ ಹೆಸರು ಇಲ್ದಿದಾಗ ಇನ್ಯಾರ ಹೆಸರು ಇಡೋದು ಅಂತ after forcing so many days, so many times, ನಾನು, ನನ್ನ ಫ್ರೆಂಡ್ಸ್, ನನ್ನ ನೇಬರ್ಸ್ ಎಲ್ಲ ಫೋರ್ಸ್ ಮಾಡಾದಮೇಲೆ finally she agreed for it.
ಅದೊಂದು ಆಟ ಅದು ಒಂದು ನಮ್ದು.
ಸಂದಿಂಗ್ ಮದ್ವೆಗೆ ಹುಡುಗರ ಲಿಸ್ಟ್ ಇದೆ ಅಂತ ನೋಡ ಆಂಟಿ ಅದ್ರಲ್ಲಿ.
ಯಾಕೆ ಎಲ್ಲ ನನ್ನಿಂದ ಬಿದ್ದಿದ್ದೀರಾ?
ಅವ ಅಂಕಲ್, ಏ.
ಅದೇ.
ನೀನ್ ತಾನೆ?
ಎಷ್ಟು ದಿನ ಇಟ್ಕೊಳ್ಳೋದಣ್ಣ?
ಹಾಂ, ನೀನ್ ತಾ.
ಮಾಡ್ಬೇಕಲ್ವಣ್ಣ, ಮದ್ವೆ ಬಗ್ಗೆ ಮಾತಾಡ್ತಾವ್ರೆ. ನೆಕ್ಸ್ಟ್ ನಿನ್ ಸೊಸೆದ್ ಅದೇ ತಾನೇ ಪ್ರೋಗ್ರಾಮ್?
ಇನ್ನೇನೈತೆ?
ಅದೇ.
ಕ್ಯಾಂಡಿಡ್ ಅದೆಲ್ಲ.
ಅದೇ ಕಳ್ಸೋದ್ರಲ್ಲೇ ಇದ್ದೀರಾ ಅಂತ ಅವಳೆ.
ಕಳಿಸ್ಲೇಬೇಕು ತಾನೆ ಯಾವತ್ತು.
ಬನ್ನಿಪ್ಪ, ಬನ್ನಿ ಬನ್ನಿ ಬನ್ನಿ.
ಓ ಹಸು.
ನಾವ್ ಅದೇ ಚಿಕ್ಕ ತಂದ್ವಿ ಮೊನ್ನೆ.
Thank you, thank you ಬಾ. ತುಂಬಾ ಚೆನ್ನಾಗಿ ಅಬ್ಬಾ.
ಇನ್ನ ಎರಡು ಮನೆ ಅಂತೆ.
Thank you ಬಾ, thank you so much. ತುಂಬಾ ಚೆನ್ನಾಗಿದೆ.
Thank you.
ಹಾಲಾಗೀಸ್.
ಒಂದು ವಿಡಿಯೋ ಮಾಡ್ಕೊಂಡ್ರಾ?
ಆಂಟಿ, ಆಂಟಿ ಬಾ ಆಂಟಿ, ಬಂದಿದ್ಯಾ ಫುಲ್ಲು.
ಗೈಸ್, ಈ ಒಂದು ಪೋಸ್ಟ್ ಬಂದ್ಬಿಟ್ಟು all my relatives and neighbours and my family members. So ನಮಗೆ ಬಂದ್ಬಿಟ್ಟು ರಿಲೇಟಿವ್ಸ್ ಅಂತ ಅಷ್ಟೊಂದೆಲ್ಲ ಬಿಗ್ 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 ಫ್ಯಾಮಿಲೀಸ್ ಎಲ್ಲ ಇಲ್ವೇ ಇಲ್ಲ, to be honest, because we don't have connection with that side family ಹತ್ರ ಎಲ್ಲ ಅಷ್ಟೊಂದು ಕನೆಕ್ಷನ್ ಇಲ್ವೇ ಇಲ್ಲ. ಸೊ ನಮಗೆ ಮೇಯ್ನಾಗಿ ಪಿಲ್ಲರ್ಸ್ ಆಗಿರೋದು ಬಂದುಬಿಟ್ಟು ನಮ್ಮ neighbours, friends and few family members. So ಇವರೆಲ್ಲರೂ ಬಂದಿದ್ದು ಅವತ್ತು, it was amazing. So ತುಂಬ ಖುಷಿ ಆಯಿತು. ಗೊತ್ತು ಗೊತ್ತು. ಇವರು ಫೈನಲಿ ಎಲ್ಲ ರಿಯೂನಿಯನ್ ಗೈಸ್.
ಸೊಸೆ ಮನೆಗೆ.
ಹಳೆಯ ಸೊಸೆ ಬರ್ಲಿ, ಅವ್ರು ಇಷ್ಟಪಟ್ಟಾಗ ಬರ್ಲಿ.
ಎಲ್ರು ಅದೇ ಹಾರೈಸ್ತಾ ಇದ್ದಾರೆ, ಬೇಗ ಅದೇ ಆಗ್ಲಿ, ನೆಕ್ಸ್ಟ್ function ಅದೇ.
ಆಯ್ತಾ ನೀವೆಲ್ಲ ನೆಕ್ಸ್ಟ್.
ಏ, ಇದನ್ನ ಬಿಸಾಕ್ಬೇಡ, ಹಂಗೆ ಇಟ್ಕೋ, ಪ್ರೀತಿಯಿಂದ ಬಂದಿದ್ದೀನಿ.
Getting graduate.
Chat ಜಿಪಿಟಿನಾ ಇಲ್ಲ ಗೂಗಲ್?
ಓಪನ್ ಮಾಡ್ಬೇಡ, ಓಪನ್ ಮಾಡ್ದಲ್ಲ. ಏನಕ್ಕಿದೆಲ್ಲ ನೀವ್ ಬಂದಿದ್ದೆ?
ನೀನ್ ನನ್ ಬರ್ತ್ಡೇ ಕೊಟ್ಟಿರೋ ಚಾಕ್ಲೇಟ್
ಗಾಳಿ ಬರ್ತಿದೆ.
ರೋಸ್ ಕೂಡ ಹಂಗೆ ಇಟ್ಟಿದ್ದೀನಿ.
Good girl.
ಮನೆ ಶಿಫ್ಟ್ ಮಾಡೋ ಟೈಮಲ್ಲಿ ಬಿಸಾಕಿ.
ಇಲ್ಲ ಇಲ್ಲ, ನೋ ವೇ.
ಚೈತ್ರ ಕೊಟ್ಟಿರ್ತಾಳಲ್ವಾ ರೋಸ್ ಬೊಕ್ಕೆ?
ಲಾಸ್ಟ್ ಇಯರ್ ಅವ್ಳು ನನಗೆ ಕೊಟ್ಟಿದ್ದ
ನಮ್ದ್ರಲ್ಲಿ ಒಂಚೂರು ತೆಗೆ ಭಾವನಾ ಬಂದ್ಲು ಗಿಫ್ಟು.
Oh, so cute.
Super.
ನೀವು ಅಡ್ಗೆ
ಆಗಿದೆ.
ಅದಕ್ಕೆ ಕಿಚನ್ ಕೊಟ್ಬಿಟ್ಟವ್ರೆ. ಚೆನ್ನಾಗಿದೆ.
ಅವಳು ಇರೋದೇ ಮಾಡಲ್ಲ ರೀ. ಬರ್ಡೇ ವ್ಲಾಗ್ ಮೊನ್ನೆ ಹಾಕೋಳೆ.
ಸರ್, ನಿನಗೆ ಹೇಳ್ತಿರೋದೆಲ್ಲ ಸೇರ್ಕೊಂಡು.
ಮಾಡೋದೇ ಇಲ್ಲ ಅವಳು.
ನಾನಂದ್ರೆ ನನ್ಗಿಂತ ಅಂತ ನೀನು.
ಬಾಯ್. ಕೇಳಿಸ್ಕೊಳ್ಳಿ.
ನೀನು ಏನೇನೋ ಮಾಡಿ ಎಲ್ಲ ಒಪ್ಪಿಸ್ಬಿಟ್ಲು. ಗೊತ್ತಾಯ್ತು. ಅದೇ, ಯಾರ್ ನೋಡಿದ್ರು ಅದೇನೆ, ಎಲ್ರು ಅದೇ ಸಪೋರ್ಟ್ ಮಾಡ್ಬಿಟ್ರು.
ಕಷ್ಟಪಟ್ಟಿದ್ದೀರಾ.
ಏನ್ ಪರವಾಗಿಲ್ಲ. ಸರಿ, ಈ ಆಟೋದ
ಆ್ಯಂಡ್ ಫೈನಲಿ ಅದೊಂದು 3:30 ಆ ರೀತಿ ಆಲ್ಮೋಸ್ಟ್ ಎಲ್ಲರೂ ಹೋಗಾದ್ಮೇಲೆ ನಾವು ಊಟಕ್ಕೆ ಹೋದ್ವಿ. At this point I was so tired. ನಂಗೇನು ತಿನ್ನೋದಕ್ಕೂ ಆಗಿಲ್ಲ. ಬಟ್ ಫುಡ್ ಎಲ್ಲ ಅಷ್ಟು ಚೆನ್ನಾಗಿತ್ತು. Everyone complimented the foods and all. So ತುಂಬ ಖುಷಿ ಆಯಿತು, because ನಮ್ಮ ಮನೇಲಿ ಊಟ ಅಂದರೆ ಎಲ್ರಿಗೂ ತುಂಬ ಇಷ್ಟ. ಸೊ ಈ ರೀತಿ ಊಟ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ತುಂಬ ಇಷ್ಟ ಆಯಿತು. ನಾನೆಲ್ಲ ಫುಡ್ನಲ್ಲಿ ತೋರ್ಸೋದಕ್ಕಾಗಿಲ್ಲ, because ನಾನು ಏನೂ ತಿಂದಿಲ್ಲ. ಅಪಾರ್ಟ್ ಫ್ರಮ್ this ನಾನು ಮೇ ಬಿ ಒಂದು ಪೂರಿ ಸಾಗು ಸಮಥಿಂಗ್ ಏನೋ ತಿಂದೆ. ಅದನ್ನ ಬಿಟ್ಟು ಬೇರೆ ತಿಂದಿಲ್ಲ. ಅದಕ್ಕೋಸ್ಕರ so sorry for this. But ಅಮ್ಮಾಯಿಗಳ ಥರ ತಿಂದವರೇ ಇರಲ್ಲ. ನಾನು ಇವಾಗ ತಿಂತಿದ್ದೇನೆ, ಆಗ್ತಿಲ್ಲ.
ಮುರಳಿ.
ಹಾಯ್ ಗಾಯ್ಸ್, ಸೊ ಈಗ ಗಿಫ್ಟ್ಸ್ನೆಲ್ಲ ಅನ್ಬಾಕ್ಸ್ ಮಾಡೋಣ. ಸೊ ಇವರು ಆಲ್ರೆಡಿ ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟಿದ್ದಾರೆ. ನಾನು ಶಿರಡಿಗೆ ಹೋಗ್ಬಿಟ್ಟು ಬರೋಷ್ಟೊಳಗಡೆ. ಸೊ ಈಗ let's start. ಯಾವ್ದು ಸ್ಟಾರ್ಟ್ ಮಾಡೋಣ? ವಾವ್.
ಸ್ವಲ್ಪ ಫ್ರೆಂಡ್ಸ್ ಕೊಟ್ಟಿರೋ.
ನೈಸ್.
ಚೆನ್ನಾಗಿದೆಲ್ಲ.
This is the cutest.
ನಾನು ಇನ್ನೊಂದು ಆನೆ ಕೊಡ್ಸು ಅನ್ನೋದು ಯಾಕೆ ಕೊಡ್ಸಿಲ್ಲ? ಇದರಲ್ಲಿ.
This is our second gift. Horse is a horse. Nice. Food container. Pencil ಜೋಡಿಸೋದಕ್ಕೆ.
ಕನ್ನಡಿ ಎಲ್ಲ
Small, small. Oh, it's like a camera, guys. ನಾನೆಲ್ಲ ನಿಜ ಕ್ಯಾಮ್ರಾ ಅನ್ಕೊಂಡು, ಫೋಲ್ಡೆಡ್ ಕ್ಯಾಮ್ರಾ ಇದೆ ಅನ್ಕೊಂಡೆ.
ಅದು ನೀನೇ ಕೊಟ್ಟಿರೋದು.
ಅದ್ರ ಜೊತೆ ವಾವ್, ರಿಯಲ್ ಸಿಲ್ವರ. This next gift. ಸಾಯಿಬಾಬಾದು ಬೆಳ್ಳಿನಲ್ಲಿದೆ, ಸಿಲ್ವರಲ್ಲಿ.
ಫ್ಯಾನ್ ಸೌಂಡೇ ಬರುತ್ತೆ.
This is Ganesha. ಎಷ್ಟು ಚೆನ್ನಾಗಿದೆ ಫ್ರೇಮ್. ಹಾಂ,
ಚೆನ್ನಾಗಿದೆ.
ಅಮ್ಮ, ಅಲ್ಲ, ಬುದ್ಧ ಫ್ರೇಮ್ ತರಬೇಕಮ್ಮ.
ಎಲ್ಲ ರಾಧಾಕೃಷ್ಣ ಕೊಟ್ಟಿದ್ದಾರೆ. Very nice.
ಆ ರೂಮಲ್ಲೊಂದು, ಈ ರೂಮಲ್ಲೊಂದು ಹಾಕೋಬೇಕು.
ಎಷ್ಟು ಚೆನ್ನಾದ ಶಿಮ್ಮರಿ ಪ್ರಿಂಟ್ಸ್ ಎಲ್ಲ.
ಅಲ್ಲೂ ಇದೆ ರಾಧಾಕೃಷ್ಣ.
ಹ್ಞೂ.
ಆ್ಯಂಡ್ ಇದು ಬೆಳ್ಳಿ ದೀಪ, very very cute.
ಕರೆಕ್ಟ್.
Here comes a beautiful crockery set. So ನನಗೆ ಕ್ರಾಕರಿ ಸೆಟ್ಸ್ ಅಂದರೆ ವೆರಿ ಇಷ್ಟ. ಎಷ್ಟು ಚೆನ್ನಾಗಿದೆ, ವೆರಿ ನೈಸ್.
ಅದೇ 2 ದಿವಸ.
ಆ್ಯಂಡ್ ನೆಕ್ಸ್ಟ್ ಇದು ಪ್ರಿಟಿಯಾಗಿರೋ
ಕಾಮಧೇನು.
ಕಾಮಧೇನು, ಎಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಇದೊಂದು ಬೆಳ್ಳಿದು ಕಾಮಾಕ್ಷಿ ದೀಪ, ಎಷ್ಟು ಚೆನ್ನಾಗಿದೆ ಇದು.
ಅಮ್ಮ, ನಾನು ನಾನು ಒಂಟಿ ಒಂಟಿ ಅನಿಸ್ತಿದೆ ನನಗೆ ಮದುವೆ.
I really like it. So ಈ ಸತಿ ನಾವು ಆ್ಯಕ್ಚುಲಿ ಅಂದ್ಕೊಂಡಿವಿ ಬೆಳ್ಳಿ ದೀಪಗಳನ್ನ ತೊಗೊಬೇಕು ಅಂತ, ಬಟ್ ತೊಗೊಳೋದಕ್ಕಾಗಿಲ್ಲ. ಆದರೂ ನಮ್ಮ ಮನೆಗೆ ಎರಡು ಎರಡು ಬೆಳ್ಳಿ ದೀಪಗಳು ಬಂದಿದೆ. Very very nice. Not last ಅಲ್ಲ ಗೈಸ್, ಇನ್ನೂ ಒಂದು ಮೂರು ನಾಲ್ಕು ಗಿಫ್ಟ್ ಇದೆ. ಆಲ್ರೆಡಿ ಒಂದು ಗಿಫ್ಟ್ನ ನಾನು ಹಾಕ್ಬಿಟ್ಟಿದ್ದೀನಿ, ಹೋಮ್ ಅಂತ, HOME home ಅಂತ. ಫ್ರೇಮ್ಸ್ ಸಪ್ರೇಟ್ ಸಪ್ರೇಟ್ ಫ್ರೇಮ್ ಇದೆ, ಇಲ್ಲಿ ಫೋಟೋನ ಅಟ್ಯಾಚ್ ಮಾಡ್ತೀನಿ ಅದು. ಅದಾದಮೇಲೆ ನನ್ನ ಫ್ರೆಂಡ್ ಅವ್ರ ಫ್ಯಾಮಿಲಿ ಬಂದು ಗ್ಲಾಸ್ ಐಟಮ್ಸ್ ಎಲ್ಲ ಗಿಫ್ಟ್ ಕೊಟ್ಟಿದ್ರು. ಇನ್ನೊಂದು ಗಣೇಶ, ದೃಷ್ಟಿ ಗಣೇಶ ತಾನೇ ಅದು?
ಅದು ತುಂಬ ಚೆನ್ನಾಗಿದೆ, ಅದು ತುಂಬ ಒಳ್ಳೆಯದಂತ.
ಅದು ದೃಷ್ಟಿ ಗಣೇಶ ಅದೊಂದು ಫ್ರೇಮ್ ಥರ ಕೊಟ್ಟಿದ್ದಾರೆ. ಆ್ಯಂಡ್ it's very pretty, ತುಂಬ ಚೆನ್ನಾಗಿದೆ. ಸೊ ಅದನ್ನು ಆಲ್ರೆಡಿ ಡೋರಿಗೆಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ. ಸೊ ಅದೆಲ್ಲ ಪಿಕ್ಚರ್ಸ್ನ ನಾನು ಇನ್ಸರ್ಟ್ ಮಾಡ್ತೀನಿ. ಆ್ಯಂಡ್ ಇದು ಬಂದು ಫ್ರೆಶ್ನರ್ ಅನಿಸುತ್ತೆ. ಯಾ, ಸೊ ಚೆನ್ನಾಗಿದೆ ಸ್ಮೆಲ್. ಇದು ಆ್ಯಕ್ಚುಲಿ ಯಾರು ಕೊಟ್ಟರು ಅಂತಲೇ ಗೊತ್ತಿಲ್ಲ, ನೇಮ್ ಎಲ್ಲ. I have to check the photo. Next ಬಂದು ಇದು ಅಂಡೆ ಅಲ್ಲ,
ಆ ಲೋಟದಲ್ಲಿ ಇಲ್ವಾ? ಗುಂಡಿ.
ಗುಂಡಿ. ಸೊ ನೆಕ್ಸ್ಟ್ ಬಂದು ಇದು ಗುಂಡಿ. ಇದು ಬಂದ್ಬಿಟ್ಟು ಲೈಕ್ ನಮ್ಮ ಹತ್ರ ಫಸ್ಟ್ ಮುಂಚೆ ಇತ್ತು, ಇವಾಗೆಲ್ಲ ಅಲ್ಲ.
ಇಲ್ಲ ಇದೆ.
ಆ ರೀತಿನೇ ಇದೊಂದು ಚೆನ್ನಾಗಿರೋ ಗುಂಡಿ. ಆಲ್ the free from Kanakapura ಅಂತ ಬಂದಿದೆ ಗೈಸ್ ಗುಂಡಿ. Very nice. So S, ಇದಾಗಿತ್ತು ನಮ್ಮ ಗಿಫ್ಟ್ ಓಪನಿಂಗ್ ಹಾಲ್. ಮತ್ತೆ ಸಿಗುವ, ಬಾಯ್.